ಸ್ಪೆಸಿಫಿಕ್ ಆಗಿ ಕ್ವಶನ್ಗಳನ್ನು ಕೇಳ್ಬೇಕ್ರಿ.
ಅಲ್ಲಲ್ಲ, ಅದಕ್ಕೆ ಸ್ಪೆಸಿಫಿಕ್
ಸ್ಪೆಸಿಫಿಕ್ ಆಗಿ 100 ವರ್ಷದ ಹಿಂದೆ ಹುಟ್ಟಿಕೊಂಡಂಥ RSS ಈ ದೇಶದ ಜಾತಿ ವ್ಯವಸ್ಥೆಗೆ ಆನ್ಸರೇಬಲ್ಲ?
100 ಅದಕ್ಕೆ ಏನು ಕೆಲಸ ತೊಡಗಿಸೋದಕ್ಕೆ ಏನು ಕೆಲಸ ಮಾಡಿರಿ? ಸಾವಿರಾರು ವರ್ಷದಿಂದ ಸ್ಥಾಪಿತವಾಗಿರೋದನ್ನು.
ಇರಲಿ ಇರಲಿ.
ಓಕೆ ಓಕೆ ಎಸ್.
ಇವತ್ತು ನಮ್ಮದು 10,000ಕ್ಕೂ ಹೆಚ್ಚು ಸಂಘಟನೆಗಳು ಸಂಘ ಪರಿವಾರದ ಅಡಿಯಲ್ಲಿದ್ದಾವೆ. ಬಹುತೇಕ ಸಂಘಟನೆಗಳು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಈ ಅನಿಷ್ಟ ಪದ್ಧತಿಯನ್ನು ತೊಡೆದು ಹಾಕಬೇಕು ಅಂತಲೇ. ಉಪೇಕ್ಷಿತ ವರ್ಗದ ಕಾಲೋನಿಗಳಿಗೆ ಹೋಗ್ತೀವಿ, ಅಲ್ಲಿ ಕೂತ್ಕೊಳ್ತೀವಿ, ಸಹಭೋಜನ ಮಾಡ್ತೀವಿ, ಅವರಿಗೆ ಸಂಸ್ಕಾರ ಕೇಂದ್ರಗಳನ್ನು ಮಾಡಿದ್ದೀವಿ, ಅವರಿಗೆ ಬೇಕಾಗಿರತಕ್ಕಂಥ ಶಿಶು ಮಂದಿರಗಳನ್ನು ಮಾಡಿದ್ದೀವಿ, ಶಾಲೆಗಳನ್ನು ಕಟ್ಟಿಸ್ಕೊಟ್ಟಿದ್ದೀವಿ, ವನವಾಸಿ ಕಲ್ಯಾಣಾಶ್ರಮ ಅಂತಕ್ಕಂಥ ಟ್ರೈಬಲ್ ಏರಿಯಾದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂಘಟನೆಗಳಿದೆ. ಉಪೇಕ್ಷಿತ ವಸತಿ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಅವರಿಗೆ ಯಾವುದು ವಸತಿ ಶಾಲೆಗಳನ್ನು ಇವತ್ತು ನಿರ್ಮಾಣ ಮಾಡಿದೆ. ನೂರಾರು ಥರದ, ನೂರಾರಲ್ಲ ಸಾವಿರಾರು ರೀತಿಯ ಇವತ್ತು ಸೇವಾ ಚಟುವಟಿಕೆಗಳನ್ನು ಇವತ್ತು ಮಾಡ್ತೀವಿ. ಪ್ರತಿ ವರ್ಷ ನಮ್ಮ ಕಾರ್ಯಕರ್ತರು ಉಪೇಕ್ಷಿತ ಬಂಧುಗಳ ಮನೆಗೆ ಹೋಗ್ತಾರೆ, ಊಟ ಮಾಡ್ತಕ್ಕಂಥದ್ದು, ಅವ್ರನ್ನ ಇಲ್ಲಿಗೆ ಕರೆದು ಅವರ ಪಾದಪೂಜೆ ಮಾಡಿ ಅವರಿಗೆ ಊಟ ಹಾಕಿಸ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತು ನೂರಾರು ಮನೆಗಳಲ್ಲಿ ನಡೆಯುತ್ತೆ, ನೂರಾರು ಮನೆಗಳಲ್ಲಿ ನಡೆಯುತ್ತೆ. ಹರಿಜನ ವಸತಿ ಕ್ಷೇತ್ರಗಳಲ್ಲಿ ಹೋಗಿ ಧರ್ಮದ ಬಗ್ಗೆ ಜಾಗೃತಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಪೇಜಾವರ ಶ್ರೀಗಳಿಂದ ಹಿಡಿದು ಇದಕ್ಕಿಂತ ಮುಂಚಿಂದನೂ ಕೂಡ ಮಾಡ್ತಾ ಬಂದಿದ್ದಾರೆ, ಇವತ್ತು ಕೂಡ ಅದು ನಡೀತಾ ಇದೆ. ಹರಿಜನರನ್ನು ಕರ್ಕೊಂಡು ಹೋಗಿ ಅವರಿಗೆ ಲಿಂಗ ದೀಕ್ಷೆಯನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಇವತ್ತು ಲಿಂಗಾಯತ ಮಠಗಳು ಕೂಡ ಮಾಡ್ತಾ ಇದ್ದಾವೆ. ಎಲ್ಲಿ ನಡೆದಿಲ್ಲ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.